ಎನ್ಕೌಂಟರ್ congress ಮಾಡುವುದೇ ಇದ್ದಿದ್ರೆ ನಿಮ್ಮಂತ ಅನೇಕರ ಇವತ್ತು ಇಪ್ಪತ್ತನೇದ ಹದಿನೈದನೇದ ಪುಣ್ಯ ಸ್ಮರಣೆ bjp ಯವರು ಮಾಡಬೇಕಿತ್ತು. ಕಾಂಗ್ರೆಸ್ನವರು ಎನ್ಕೌಂಟರ್ ಮಾಡಿದ್ದು ಹೌದಾದ್ರೆ ಈ ದೇಶದಲ್ಲಿ ಅಷ್ಟು ವರ್ಷ ಕಾಂಗ್ರೆಸ್ಸಿಗೆ ಆಡಳಿತ ಸಿಕ್ಕಿದೆ. ತೊಂಬತ್ತು ಶೇಕಡ ನಿಮ್ಮ ಈ ಕಲ್ಲು ಬಿಸಾಡುವ ಏನೇನು ಸಂಘಟನೆಗಳಿದೆ ಅಲ್ವಾ, ಬಜರಂಗ ದಳ ಇರ್ಬೋದು, ಬೇರೆ ಬೇರೆ ರೀತಿಯ ಕಾನೂನನ್ನು ಕೈಗೆ ತಗೊಳ್ಳುವಂತಹ ಸಂಘಟನೆಗಳು ಅವರು ಮೇಲಿರ್ತಿದ್ರು. ನಿಮ್ಮ ಅನೇಕ ಒಂದು ಇಪ್ಪತ್ತೈದು ಶೇಕಡ ಆದರೂ ಇವತ್ತು bjp ಯ ಮುಖಂಡರು ಇಷ್ಟೊತ್ತಿಗೆ ಮೇಲಿರ್ತಿದ್ರು, ಯಾವಾಗಲೂ ಇರ್ತಿದ್ರು. congress ಎನ್ಕೌಂಟರ್ ಮಾಡುವ ಸಂಸ್ಕೃತಿಯ ಪಕ್ಷ ಅಲ್ಲ. rahul gandhi ಅವರನ್ನ ನೋಡಿ, ಅದು congress. ಪ್ರಿಯಾಂಕಾ ಅವರನ್ನ ನೋಡಿ, ತನ್ನ ತಂದೆಯನ್ನ ಕೊಂದವರಿಗೆ ಅವರು ಕ್ಷಮೆ ಕೊಟ್ಟಿದ್ದಾರೆ ಅಲ್ಲ. ನಿಮಗೆ ನಿಮ್ಮನ್ನ ಎನ್ಕೌಂಟರ್ ಮಾಡುವಂತ ದುರ್ಗತಿ congress ಸರ್ಕಾರಕ್ಕೆ ಬರಲಿಲ್ಲ. ಅಶೋಕ್ ಅವರೇ, ನಿಮಗೂ ಇದು ಹೇಳುದು, congress ಸರ್ಕಾರದ ಬಗ್ಗೆ ನೀವು ಅಡ್ಮಿನಿಸ್ಟ್ರೇಟಿವ್ ಅಂದ್ರೆ ಆಡಳಿತಾತ್ಮಕ ವೈಫಲ್ಯಗಳ ಬಗ್ಗೆ ಮಾತಾಡಿ. ನಿಮಗೆ ದೇವರು ಅಲ್ಲಿ ಪ್ರತಿಪಕ್ಷ ನಾಯಕ ಎಂಬ ಒಂದು ಗೌರವಾನ್ವಿತ ಹುದ್ದೆ ಕೊಟ್ಟಿದ್ದಾರೆ. ಆಡಳಿತ ವೈಫಲ್ಯದ ಬಗ್ಗೆ ಮಾತಾಡಿ, ಆಡಳಿತ ವೈಫಲ್ಯದ ಬಗ್ಗೆ ಮಾತಾಡಿ ಜನ ಬೆಂಬಲ ಗಳಿಸಿ. ನಿಮ್ಮ ಜೀವಮಾನದಲ್ಲಿ ನಿಮಗೆ ಮರ್ಯಾದೆ ಇದ್ರೆ ಒಂದು ಸಲ ಆದರೂ ಪೂರ್ಣ ಪ್ರಮಾಣದಲ್ಲಿ karnataka ದಲ್ಲಿ ಬಹುಮತ ತಕೊಂಡು ಬನ್ನಿ. karnataka ದ ಜನ ನಿಮಗೆ ಬಹುಮತ ಕೊಡೋದಿಲ್ಲ. modi ಹೆಸರಲ್ಲಿ ಇನ್ನೊಬ್ಬರ ಹೆಸರಲ್ಲಿ ವೋಟ್ ಕೇಳಿದ್ರು ಇವತ್ತು ನಿಮಗೆ ವಿರೋಧ ಪಕ್ಷದಲ್ಲಿ ಕೂರಿಸಿದ್ದಾರೆ. ನೀವು ಎನ್ಕೌಂಟರ್, ಹಿಂದೂ ಮುಸ್ಲಿಂ, ಪಾಕಿಸ್ತಾನ, ಜೈ ಶ್ರೀರಾಮ್, ಗೋಮಾತೆ ಇದನ್ನೆಲ್ಲ ಹಿಡ್ಕೊಂಡು ಎಷ್ಟು ವರ್ಷ ರಾಜಕೀಯ ಮಾಡ್ತೀರಿ? ಅಲ್ಲ, ನಿಮ್ಗೂ ಬೋರ್ ಆಗುದಿಲ್ವಾ? ಒಂದು ಚೇಂಜ್ ಮಾಡೋಣ ಅಂತ ಅನ್ಸುದಿಲ್ವಾ? ಸೊ ಸಿ ಟಿ ರವಿ ಅವರೇ, ದಯವಿಟ್ಟು ಈ ನಾಟಕ ಸಾಕು. ನಿಮ್ಮನ್ನು ಪೊಲೀಸರಂತೂ ಖಂಡಿತ ಕೊಲ್ಲುವುದಿಲ್ಲ. ನಾನು ಒಬ್ಬ ಲೇಮನ್, ಅಂದ್ರೆ ನಾನು ಎಂ ಎಲ್ ಎನೂ ಅಲ್ಲ ಅಥವಾ ಒಂದು ಕಾಂಗ್ರೆಸ್ಸಿಗನಾಗಿ ನಾನು ಹೇಳ್ತೇನೆ, ನೀವು ತಲೆಬಿಸಿ ಮಾಡಬೇಡಿ, ಆರಾಮಾಗಿ ಓಡಾಡಿ. ನಿಮಗೂ ತಲೆಬಿಸಿ ಇಲ್ಲ, ಓಟಿಗೋಸ್ಕರ ಈ ನಾಟಕ ನಿಮ್ದೆಲ್ಲ. ಆದ್ರೂ ಜನರಿಗೆ ಗೊತ್ತಾಗ್ಲಿ, ಪಾಪ ಅಮಾಯಕರು ಎಣಿಸ್ತಾರೆ ನಿಜವಾಗಿ ಪಾಪ ಸಿ ಟಿ ರವಿ ಅವರಿಗೆ ಜೀವಕ್ಕೆ ಅಪಾಯ ಇದೆ. ಕಾನೂನು ಪ್ರಕ್ರಿಯೆ ನೋಡ್ಕೊಳ್ತದೆ. ನೀವೇನೋ ಹೇಳಿದಿರಿ ಅಂತ ಪದ ತಾವು ಬಳಸಲಿಲ್ಲ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ, ಅದಕ್ಕೆ ಬೇಕಾದ ಸಾಕ್ಷಿ ಇದೆ ಹೇಳಿ. ಈ ದೇಶದಲ್ಲಿ ನ್ಯಾಯಾಲಯ ಇದೆ, ನೀವೇನ್ ಮಾತಾಡಿರ್ತೀರಿ ಅದಕ್ಕೆ ಸರಿಯಾದಂತಹ ಒಂದು ಕಾನೂನಿನ ಪ್ರಕ್ರಿಯೆ ಪ್ರಕಾರ ನೀವು ತಪ್ಪು ಮಾಡಿದರೆ ನಿಮಗೆ ಶಿಕ್ಷೆ ಸಿಗ್ತದೆ. ಅದಕ್ಕೆ ಅನುಗುಣವಾದ ಶಿಕ್ಷೆ ಬಿಟ್ಟರೆ ನಿಮ್ಮನ್ನು ಎನ್ಕೌಂಟರ್ ಮಾಡುವಂತ ಹೀನಾಯ ಅಥವಾ ಯಾರನ್ನು ಎನ್ಕೌಂಟರ್ ಮಾಡುವಂತ ಒಂದು ಬುದ್ಧಿ ಕಾಂಗ್ರೆಸ್ಸಿಗೆ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ. bjp ಯ ಎಲ್ಲಾ ಮುಖಂಡರಿಗೆ ಮತ್ತು ವಿಶೇಷವಾಗಿ ಸಿ ಟಿ ರವಿ ಅವರಿಗೆ ನಂದು ಒಂದು ಪ್ರಶ್ನೆ, ನಿಮ್ಗೆ ಈ ದೇಶದ ಕಾನೂನು ಗೊತ್ತಿದೆಯಾ? What is the meaning of encounter? Encounter ಅಂದ್ರೆ ಏನು? ನೀವೆಣಿಸಿದ್ರಿ ಪೊಲೀಸರು ಗನ್ ಹಿಡ್ಕೊಂಡು ಯಾರಿಗೆ ಬೇಕಾದರೂ ಶೂಟ್ ಮಾಡ್ಬೋದು, ಅದು ಎನ್ಕೌಂಟ್ರ? ಸ್ವಾಮಿ, ಎನ್ಕೌಂಟರ್ ಅಂದ್ರೆ ಅಪರಾಧಿ ತಪ್ಪಿಸಿಕೊಂಡು ಓಡ್ಲಿಕ್ಕೆ ಹೋಗುವಂತ ಪ್ರಯತ್ನ ಮಾಡುವಾಗ ಪೊಲೀಸರ ಮೇಲೆ ಅವರ ಜೀವಕ್ಕೆ ಹಾನಿಯಾಗುವಂತ ಏನಾದರೂ ಹಲ್ಲೆ ಮಾಡಿದ್ರೆ ಅದು ಅಂದ್ರೆ ಅದು ಅನ್ಡಿಸ್ಪ್ಯೂಟೆಡ್, ಅದರಲ್ಲಿ ಯಾವುದೇ ವಿವಾದ ಇಲ್ಲದೆ ಅದು ಮುಂದೆಯೂ ಸಾಬೀತಾಗಬೇಕು. ಅಂತ ಜವಾಬ್ದಾರಿ ಇರುವ ಪೊಲೀಸರಿಗೆ ಮಾತ್ರ ಶೂಟ್ ಮಾಡಿ, ಮೊದಲು ಕಾಲಿಗೆ ಶೂಟ್ ಮಾಡಬೇಕು, ಈ ಥರ ಎಲ್ಲ ತುಂಬ ಕಾನೂನಿದೆ. ನಾವು ಕಾಂಗ್ರೆಸ್ನವರು ಸ್ವಾಮಿ, ನೀವು bjp ಅವರದ್ದು ಎನ್ಕೌಂಟರ್ ಕಲ್ಚರ್, ಹಾಗಾಗಿ ನೀವು ಅದನ್ನೇ ಮಾತಾಡುದು. ಕಾಮಾಲೆ ಕಣ್ಣಿಗೆ ಎಲ್ಲವೂ ಹಳದಿ ಹೇಳಿದಾಗೆ ನಿಮ್ಮ ಎನ್ಕೌಂಟರ್ ಮಾಡಿದಂಥ, ಫೇಕ್ ಎನ್ಕೌಂಟರ್ ಮಾಡುವಂಥ ಆರೋಪ ಇರುವಂಥದ್ದು ಜಾಸ್ತಿ, ಮತ್ತೆ ಎಲ್ಲ ಇರುವಂಥದ್ದು ಅಮಿತ್ ಶಾ ಅವರ ಮೇಲೆ ಮತ್ತು ನಿಮ್ಮ ಯೋಗಿ ಆದಿತ್ಯನಾಥ್ ಅವರ ಮೇಲೆ. ವಿಶೇಷವಾಗಿ ಮುಸಲ್ಮಾನರು ಆರೋಪಿಗಳಿದ್ದಲ್ಲಿ ಇವತ್ತು ಕಾನೂನನ್ನ ಮೀರಿ ಬುಲ್ಡೋಸರ್ ಹಾಕುವಂಥದ್ದು, ನೆಲಸಮ ಮಾಡುವಂಥದ್ದು ಮಾಡ್ತಾ ಇದ್ದಾರೆ.